ಮಂಡಲವ ತುಡುಕಲು ಹವಣಿಸಿದ ಹಸ್ತ, ದ್ಯುಮಣಿ ಮಂಡಲವ ತುಡುಕಲು ಹವಣಿಸಿದ ಹಸ್ತ, ವಿಮಲ ಮುದ್ರಿಕೆಯ ಜನನಿಗಿತ್ತ ಹಸ್ತ, ಕ್ರಮದಿ ಚೂಡಾಮಣಿಯ ಹರಿಗೆ ತಂದು ತೋರಿದ ಹಸ್ತ, ಸುಮನ ಸಾರ್ಚಿತ ಹನುಮ ನಿಮ್ಮ ಹಸ್ತವನು ದೋರಯ್ಯ, ಸುಮನ ಸಾರ್ಚಿತ ಹನುಮ ನಿಮ್ಮ ಹಸ್ತವನು ದೋರಯ್ಯ. ಹಿಡಿಗಲ್ಲಿನಂತೆ ಪರ್ವತಗಳ ನೆಗೆದ ಹಸ್ತ, ಮಿಡಿದ ರಘುಪತಿ ಪಾದ ಪುಣ್ಯ ಹಸ್ತ, ಒಡನೆ ಭೂಭಾರವ ನಿಳುಹಿದ ಶ್ರೀಗದೆ ಹಸ್ತ, ಕಡುಕರುಣಿ ಭೀಮಸೇನ ನಿಮ್ಮ ಹಸ್ತವನು ದೋರಯ್ಯ, ಕಡುಕರುಣಿ ಭೀಮಸೇನ ನಿಮ್ಮ ಹಸ್ತವನು ದೋರಯ್ಯ. ಹರಿಪರಂದೈವವೆಂದು ತತ್ವ ಬೋಧಿಪ ಹಸ್ತ, ಧರೆಯಲಿ ಕುಶಾಸ್ತ್ರ ಗಿರಿವಜ್ರ ಹಸ್ತ, ಶ್ರೀ ವೇದವ್ಯಾಸರನು ತಂದು ತೋರಿದ ಹಸ್ತ, ಗುರುಪೂರ್ಣ ಪ್ರಜ್ಞ ನಿಮ್ಮ ಅಭಯ ಹಸ್ತವನು ದೋರಯ್ಯ, ಗುರುಪೂರ್ಣ ಪ್ರಜ್ಞ ನಿಮ್ಮ ಅಭಯ ಹಸ್ತವನು ದೋರಯ್ಯ. ಕೃಷ್ಣದಾಸರು ಮೂರು ಅವತಾರತ್ರಯಗಳ ಮೇಲೆ ಒಂದು ಹಾಡನ್ನು ಮಾಡಿದ್ದಾರೆ. ಕೃಷ್ಣದಾಸರು ಸಹ ವಾಯು ಆವೇಶ ಸಂಭೂತರೆಂದು ಪ್ರಖ್ಯಾತರಾಗಿದ್ದಾರೆ. ಅದಕ್ಕಾಗಿ ಈಗಾದರೂ ನಾವು ಎಲ್ಲ ಹರಿದಾಸರು ಕಾಖಂಡಿಕೆಯಲ್ಲಿ ಶ್ರೀ ಕೃಷ್ಣದಾಸರ ವೃಂದಾವನ ಮುಂದೆ ಹೊಂದಿ ಸುಖಿಸಿ ಹೊಂದಿ ಸುಖಿಸಿ ಅಂದ್ರೆ ಹನುಮಂತದೇವರ ಹಾಡನ್ನೇ ಅವರ ಹಾಡ್ತೇವೆ. ಅದರಂತೆ ಮಂಗಳಾರತಿ ಹಾಡನ್ನು ಸತೇಕ ನಾವು ಜಯ ಜಯವೆಂದು ಬೆಳಗುವೆ ಹನುಮ ಈಗ ಅಂದ್ರ ಹನುಮಂತದೇವರ ಆವೇಶ ಅವರಲ್ಲಿ ಅದನ್ನು ತಿಳ್ಕೊಂಡು, ವಾಯು ಆವೇಶ ಸಂಭೂತ ಅಂತ ತಿಳ್ಕೊಂಡು ಈ ಹಾಡುಗಳನ್ನ ಹಾಡ್ತೇವೆ. ಅವು ಎರಡೂ ಹಾಡುಗಳು ಕೃಷ್ಣದಾಸರು ಮಾಡಿದ ಹಾಡುಗಳು. ಅದಕ್ಕಾಗಿ ನಾನು ಹೊಂದಿ ಸುಖಿಸಿ ಹೊಂದಿ ಸುಖಿಸಿ ಈ ಹಾಡನ್ನ ಹಾಡ್ತಾ ಇದ್ದೇನೆ. ಇದು ನಮ್ಮ ಹರಿದಾಸ ಪರಂಪರೆಯಲ್ಲಿ ಆ ಧಾಟಿ ಬಂದದ್ದೇ. ಅದೇ ಯಾವ ರೀತಿ ಅದ ಅದೇ ರೀತಿನೇ ನಾನು ಹಾಡಲಿಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇನೆ. ವಂದಿ ಸುಖಿಸಿ ವಂದಿ ಸುಖಿಸಿ ಒಂದು ಮನದಿ ಭಾವದಿ ಆನಂದ ನೀವ ಜನಕ ಶ್ರೀ ಗುರುರಾಯನ. ವಂದಿ ಸುಖಿಸಿ ವಂದಿ ಸುಖಿಸಿ ಒಂದು ಮನದಿ ಭಾವದಿ ಆನಂದ ನೀವ ಜನಕ ಶ್ರೀ ಗುರುರಾಯನ. ದಿಟ್ಟತನದಿ ಸಕಲ ಧಿಂಕಿಟ್ಟು ಸಿದೆಗೆ ಕೊಟ್ಟ ರಾಮ ಮುಕ್ತಿ ಮುದ್ರೆ.
ನಿಟ್ಟ ಬಳಿಕ ವನವ ಛೇದಿಸಿ ದುಷ್ಟ ರಾವಣ ತನುಜ ಬೆನ್ನಟ್ಟಿ ಕುಟ್ಟಿ ಲಂಕೆಯನ್ನು ಸುಟ್ಟ ಬಿಟ್ಟು ಬಂದ ಕೊಡ ಮಂಟ ಹನುಮನ. Hondi sukhisi hondi sukhisi ಒಂದು ಮನದಿ ಭಾವನೆ ಆನಂದ ನೀವ ಜನಕ ಶ್ರೀ ಗುರುರಾಯನ. Hondi sukhisi hondi sukhisi ಒಂದು ಮನದಿ ಭಾವನೆ ಆನಂದ ನೀವ ಜನಕ ಶ್ರೀ ಗುರುರಾಯನ. ಆಪರೊಡನೆ ಭೂಪರ ಸಭೆಯಲ್ಲಿ ಪಗಡಿ ಮಣಿಸೆ ಗೆಲವು ಲೋಪವಾಗಿ ದ್ರೌಪದಿಯನ್ನು ಛಲನೆ ಮಾಡಿದ. ಪಾಪಿ ಕರುವ ದೀಪನುಜ್ಞ ಸರ್ಪ ಪಶುವಿನೋಪದಿಯಲ್ಲಿ ಕೋಪದಿಂದ ಘಾತಿಸಿದ ಭೂಪ ಭೀಮನ. Hondi sukhisi hondi sukhisi ಒಂದು ಮನದಿ ಭಾವ ಆನಂದ ನೀವ ಜನಕ ಶ್ರೀ ಗುರುರಾಯನ. ಮರ್ತ್ಯದೊಳಗೆ ಬೆಕ್ಕು ವಿಷಯ ಕತ್ತು ಬಳಲಿ ನೊಂದ ಜನ ಹತ್ತು ಶರಣು ಹೋಗ ನಿರುತ ತೀರ್ಥ ಚರಣನು. ಅತ್ತಿಲರುವ ಸ್ಫೂರ್ತಿ ನಿತ್ತು ಸಾರ್ಥಕವನು ಮಾಳ್ಪನಂದ ತೀರ್ಥ ಮಹೀಪತಿಗೆ ವಂದ್ಯ ಮೂರ್ತಿ ಮರುತನ. ಮರ್ತ್ಯದೊಳಗೆ ಬೆಕ್ಕು ವಿಷಯ ಕತ್ತು ಬಳಲಿ ನೊಂದ ಜನ ಹತ್ತು ಶರಣು ಹೋಗ ನಿರುತ ತೀರ್ಥ ಚರಣನು. ಅತ್ತಿಲೋರುವ ಸ್ಫೂರ್ತಿ ನಿತ್ತು ಸಾರ್ಥಕವನು ಮಾಳ್ಪನಂದ ತೀರ್ಥ ಮಹೀಪತಿಗೆ ವಂದ್ಯ ಮೂರ್ತಿ ಮರುತನ. Hondi sukhisi hondi sukhisi ಒಂದು ಮನದಿ ಭಾವ ಆನಂದ ನೀವ ಜನಕ ಶ್ರೀ ಗುರುರಾಯನ. ಆನಂದ ಜನಕ ಶ್ರೀ ಗುರುರಾಯನ, ಗುರುರಾಯನ, ಗುರುರಾಯನ.